ಹಲೋ ಹಾಯ್, ಎಂಚೆಲ್ಲಾರು ಮಾತ? ಇನಿ ಒಂದು ದಾದ ನಿಕ್ಲೆ ವಿಡಿಯೋ ತೋಜಿಪೊಂದುಲ್ಲ ಪಂಡ ಇನ್ನೊಂಜಿ ಕುಜಲ್ ಕಟ್ಟಿಂಗ್ದ ವಿಡಿಯೋ ಮಂತೊಂದುಲ್ಲೆ. ಕುಜಲ್ ಕಟ್ಟಿಂಗ್ ಪಂಡ ಇತ್ತೆ ದಾದ ಪಂಡ ಕೆಲವರೆಗ್ ಮಸ್ತ್ ಕುಜಲ್ದ ಇಂಚ ಕೊಡಿ ಒಂಥರ ಗಲೇಜ್ ಆದಿಪ್ಪುಂಡು. ಈ ಪಂಡ ಈ ಉಂದು ಪೂರ ಬುಡ್ತಿಪ್ಪುಂಡು, ಪುಡಾದ್ ಪುಡಾದಿಪ್ಪುಂಡು. ಅಕ್ಲೆ ಪಾರ್ಲರ್ಗ್ ಪೂರ ಪೋಯರೆ ಟೈಮ್ ಇಪ್ಪುಜಿ. ಟೈಮ್ ಪಂಡ ಇಲ್ಲದ ಬೇಲೆ ಅಂಚೆ ಜಾಸ್ತಿ ಆಪುಂಡು, ಟೈಮ್ ಇಪ್ಪುಜಿ. ಪಾರ್ಲರ್ ಪೋಯೆರೆ ಸಡನ್ ಪ್ಯಾರ್ ಉಂಡು, ಗಲೀಜುಂಡು ಕುಜಲ್ದ ಕೊಡಿ ಪೂರ ಪಂಡ ಅಕ್ಲೆ ರಪ್ಪ ಸಡನ್ ಸಡನ್ ಎಂಚ ಶೋಕ್ ಮಂತದ್ ಸ್ಟೆಪ್ ಕಟ್ಟದಲಕ ನೀ ಬರ್ಪುಂಡು. ಎಂಚ ಕಟ್ ಮನ್ಪುನು ಪಂಡ ತೋಜಿಪೊಂದುಲ್ಲೆ. ಫಸ್ಟ್ ನಿಕುಲು ದಾದ ಮನ್ಪುಲೆ ಪಂಡ ಈ ಕುಜಲ್ನ ಕುಜಲ್ದ ನೇನು ಫುಲ್ಲು ತಿಕ್ಕ್ ದೆಪ್ಪುಲೆ, ಫುಲ್ಲು ಕ್ಲಿಯರ್ ಆದ್ ತಿಕ್ಕ್ ದೆತ್ತದಾದ್ ಐದು ಬೊಕ್ಕ ನೀವು ಫುಲ್ಲು ಈ ಬೇತ್ಲ ಬೇತ್ಲ ಇಂಚ ಮಂತದ್ಲ ಅಂಚನೆ ಫುಲ್ಲು ಪಂಡ ಓಲ ಅಂದು ಇಪ್ಪೆರೆ ಬಲ್ಲಿ ಅಂಚಿ ಇಂಚಿಂದು ಅದು ಮುಲ್ಪ ಫುಲ್ಲು ಕ್ಲೀನ್ ಮಂತದು ಇಂಚ ಮನ್ಪುಲೆ. ನಿಕ್ಲೆಗ್ ಉಂದು ಮನ್ಪುನಂಡ ಈ ಮುಲ್ಪದ ಕುಜಲ್ ನಂಕ್ ಕರೆಕ್ಟ್ ತಿಕ್ಕುಜಿಂದ್ ಪನ್ನಗ ಚೂರು ಉಂದೆಕ್ ಇಂದೆತ ನೀರು ಪಾಡ್ದು ಫುಲ್ಲು ಚಂಡಿ ಮನ್ಪುಲೆ ಈ ಕೊಡಿನ್ ಕುಜಲ್ದ. ನೇನು ಫುಲ್ಲು ಚಂಡಿ ಮಂತದಾದ್ ಫುಲ್ಲು ಕ್ಲಿಯರ್ ಆದ್ ಬರ್ಚಿಗಿಂಚ. ತಿಕ್ಕನ್ನು ಫುಲ್ಲು ದೆಪ್ಪುಲೆ, ಮುಲ್ಪದ ತಿಕ್ಕು ಪೂರ ಪಂಡ ಕ್ಲಿಯರ್ ಅದು ಒಂಥರ ತಿಕ್ಕು ಪೂರ ದೆತ್ತದು ಉಂದೆಕ್ ಒಂಜಿ ರಬ್ಬರ್ ಬ್ಯಾಂಡ್ ಪಾಡ್ಗ ನಮ ಇಂಚ. ಉಂದು ಕುಜಲ್ ಕಟ್ಟಿಂಗ್ ತೂಲೆ ಮಸ್ತ್ ಶೋಕು ಬರ್ಪುಂಡು. ನಿಕ್ಲೆಗೆ ಗೊತ್ತಾವು ನಿಕ್ಲೆಗೊಂದು ಏತ್ ಉದ್ದ ಉದ್ದ ಬೋಡು ತೂದು ಫಸ್ಟ್ಗೆ ಇಂದೆತನೇನು ಸೇಮ್ ಒಂಜಿ ಏಲಕ್ಕ ಕಟ್ ಮನ್ಪುಲೆ. ಕುಜಲ್ದ ಕೊಡಿ ಫುಲ್ಲು ಕ್ಲಿಯರ್ ಒಂಜಿ ಏಲಕ್ಕ ಇಂಚ ಮನ್ಪುಲೆ. ಅವೆರ್ದ್ ಬೊಕ್ಕ ಈ ಕುಜಲ್ನ ದೆತ್ತದು ಪಿರ ದಾದ ಮನ್ಪೊಡು ಪಂಡ ಈ ಕುಜಲ್ನ ಪಿರ ಪಿರ ಪಾಡ್ದು ನಿಕ್ಲೆಗ್ ಏತ್ ಕುದ್ಯ ಬೋಡು ಐಟ್ ತೂದು ಕುದ್ಯ ಕಟ್ ಮನ್ಪುಲೆ. ಕುಜಲ್ ಏತ್ ಪೋಪುಂಡು ಅವೆರ್ದು ಬೊಕ್ಕ ಈ ನಮ್ಮ ಮುಲ್ಪದ ಈ ಕೆಬಿತ್ತ ಮುಲ್ಪದ ಕೆಬಿತ್ತ ನೀರ್ದು ಈ ಮೇದ ರಡ್ಡ್ ಕೆಬಿತ್ತ ನೀರ್ದಲ ಫುಲ್ಲು ಒಂಜೇ ಲಕ್ಕ ಮಂತುದು ನೀನು ದೆಪ್ಪುಲಿ. ಪಿರದ ಕುಜಲ್ ಅಂಚನೆ ಇಪ್ಪಡು. ಐತ ಬೊಕ್ಕ ಈ ಕುಜಲನ್ನು ಪಿರ ನೆಕ್ಸ್ಟ್ ಕುಜಲ್ನ ನೆಕ್ ಪಿರ ನಮ ಫುಲ್ಲು ರಬ್ಬರ್ ಪಾಡ್ಕ ಪಿರವರ ಮುಲ್ಪ ನೀಟಾದ ಮಾತ್ರ ಬರ್ಚೊನ್ನಿ ಫುಲ್ಲು. ಇದಕ್ಕೆ ಕೂಡ ರಬ್ಬರ್ ಪಾಡ್ಕ. ಪಿರ ನಂಕ್ ಎಕಡೆ ಕತ್ತೆರ್ನೇರ್ದು ಪಿರ ಒಂಜಿ ಅರ್ಧ ಇಂಚದಾತ್ ಪಿರ ಕಟ್ ಮನ್ಪುಗ. ಎಕಡ್ ನಿಕ್ಲು ಏತ್ ಕತ್ತೇರ್ದಾರ ಐದು ಅರ್ಧ ಇಂಚಿ ಜಾಸ್ತಿ ನೇನು ಕತ್ತೇರ್ಲಿ. ಕತ್ತೇರಿ ಪಿರ ಉಂದೆರ್ದು ಅವೆರ್ದು ಬೊಕ್ಕ ಏನು ಪಿರ ಪಿರ ಪಾಡುಗ. ಈ ಐಬ್ರೋದ ಆ್ಯಂಡ್ ಐಬ್ರೋ ಉಪ್ಪುನತೆ ಈ ಐಬ್ರೋದ ಅಂದೆರ್ದು ಸುತ್ತಲ ಇಂಚ ಮಂತುದು ಪಿರ ಒಂಜಿ ಉಂದು ದೆಪ್ಪೊಡು ಇಂಚ ಒಂಜೇ ಲೆಕ್ಕ ಮಂತ್ ದೆಪ್ಪುಲಿ. ಬಾಕಿದೇನು ಪಿರವದ ಕುಜಲ್ ಉಂದು ಮನ್ಪೊಚ್ಚಿ. ಐದು ಬೊಕ್ಕ ಈ ಕುಜಲನ್ನು ಈ ಕುಜಲನ್ನು ಪಿರ ಪಿರಂಡೆಕ್ಕೊಂಜಿ ಸೋಕು ಬರ್ಚಿದ್ ಇತ್ತೆ ಪಿರಂದು ನಮ ಐದು ಇಂಚ ಉಂದು ದೀದ ಐದು ದೆತ್ತನೇದು ಪಿರ ಅರ್ಧ ಇಂಚಿಗೆ ಎಕಡ್ ದೆತ್ತನೇದು ಪಿರಂದೇರ್ತ್ಲ ಅರ್ಧ ಇಂಚಿಗೆ ದಾತ ದೆತ್ತದು ಕಟ್ ಮನ್ಪೊಂದು ನೆನ್ ಕತ್ತೆರಿಗ.
ಎಂಚ ಬತ್ತುನು ಪಂದ್ ಕುಜಲ್. ಇತ್ತೆ ಒಂಚೂರು ಯಾನ್ ಡ್ರೈಯರ್ ಬತ್ತದು ಕುಜಲ್ ನುಂಗವೆ ಚಂಡಿ ಇತ್ತು. ಇತ್ತೆ ಕುಜಲ್ ಇಂಚ ಬೈದನ ತೋಲಿ. ಫುಲ್ಲು ಈ ಕುಜಲ್ ಕಟ್ಟಿಂಗ್ ಕಟ್ಟಿಂಗ್ ಆದೇ ಬರ್ಪುಂಡು. ಇದು ಶೋಕು ಬರ್ಪುಂಡು, ಮಸ್ತ್ ಶೋಕು ಬರ್ಪುಂಡು. ಇಂಚ ತೂಯೆರೆ ಪೋಂಡ ನಿಕ್ಲೆಗ್ ಇಲ್ಲಲ್ಲಿ ಕುಜಲ್ ಕಟ್ಟಿಂಗ್ ಇಲ್ಲಲ್ಲಿ ಶೋಕ್ ಮನ್ಪೊಲಿ. ಪಾರ್ಲರ್ಗ್ ಪೂರ ಪೋಡುಂದು ಇಜ್ಜಿ. ಈ ಕುಜಲ್ ಕಟ್ಟಿಂಗ್ ಪೂರ ಕುಜಲಂದು ಫುಲ್ಲು ಹೇರ್ ಸ್ಟೈಲ್ ಅಂತ ಅಂಚ ಮಂತುದು ಬುಡ್ಪುನಕ್ಲೆಗ್ ಬಾರಿ ಶೋಕುದ ಕುಜಲ್ ಕಟ್ಟಿಂಗ್, ಬಾರಿ ಶೋಕು ತೋಜುಂಡು ಕುಜಲ್ ಕಟ್ಟಿಂಗ್. ಈ ಕುಜಲ್ ಅಂಚನೆ ನಿಕ್ಲೆ ಬೊಕ್ಕಲ ಈ ಕುಜಲ್ ಒಂಚೂರು ನನಲ ನಿಕ್ಲೆಗ್ ಕುದ್ದೆ ಬೋಡು ಪನ್ಪುನಕ್ಲೆಗ್ ಒಂಜಿ ಅರ್ಧ ಇಂಚದ ಮುಕ್ಕಾಲು ಇಂಚಿಗ್ ಕುಜಲ್ ಕಟ್ಟಿಂಗ್ ಮನ್ಪೊಲಿ. ನೇನು ಕುಜಲ್ ಕಟ್ಟಿಂಗ್ ಮನ್ಪೊಲಿ. ಮಸ್ತ್ ಪೊರ್ಲಾಂಡದು. ಎನ್ನ ಎನ್ನ ಕುಜಲ್ ಕಟ್ಟಿಂಗ್ ಚೇಂಜ್, ಕುಜಲ್ ಕಟ್ಟಿಂಗ್ ಕಮ್ಮಿ ಮನ್ಪುನಿ. ಎನ್ನ ಕಟ್ಟಿಂಗ್ ಎಂದು ಕಟ್ಟಿಂಗ್ ಮಸ್ತ್ ಪಂಡ ಈ ಕುಜಲ್ ಮಸ್ತ್ ನಮ್ಮ ತೆಳು ಇತ್ತಿನ ಕುಜಲ್ ಫುಲ್ ದಪ್ಪ ದಪ್ಪ ಬರ್ಪುಂಡು. ದಾಯೆ ಪಂಡ ನಮ್ಮ ತಿರ್ತದ ಮಿತ್ತ ಮುಟ್ಟ ಕುದ್ದೆ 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 ಒಂದು ಬತ್ತಿಪ್ಪುಂಡು ಕುಜಲ್. ಅಂಚಾದ್ ಮಸ್ತ್ ಶೋಕ್ ಆಪುಂಡು. ಪೊರ್ಲಾಂಡತೆ ಕುಜಲ್ ಕಟ್ಟಿಂಗ್. ಪೂರ ಫುಲ್ ಕಟ್ಟಿಂಗ್ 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 ಆದ್ ಕುಜಲ್ ಬರ್ಪುಂಡು. ಮಸ್ತ್ ಪೊರ್ಲಾಂಡ್ತದೆ ಕುಜಲ್. ನಿಕ್ಲೆಗೆನ್ನ ಕುಜಲ್ ಕಟ್ಟಿಂಗ್ ಇಷ್ಟ ಆದಿತ್ತು ನಂಜಿ ಲೈಕ್ ಕೊರ್ಲೆ. ಅಂಚನೆ ನೈಟ್ ಫಸ್ಟ್ ಟೈಮ್ ಒಂದು ಸಬ್ಸ್ಕ್ರೈಬ್ ಅಂತಾರೆ ಮರಪೊಚ್ಚಿ. Okay, bye.